ದೇವರಿಗೆ ಸ್ತೋತ್ರವಾಗಲಿ. 1 ಯೋವಾನ್ 4:7, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ, ಪ್ರೀತಿಯು ದೇವರಿಂದಾಗಿದೆ ಮತ್ತು ಪ್ರೀತಿ ಮಾಡುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನು. ಇವತ್ತಿನ ದಿನದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಧ್ಯಾನಿಸೋದಕ್ಕೆ ಕೊಟ್ಟಿದ್ದು, ದೇವರು ಪ್ರೀತಿ ಸ್ವರೂಪನು, ಅವರಲ್ಲಿ ಯಾವುದೇ ವಿಧವಾದ ಕಪಟವಿಲ್ಲ. ಅಂದರೆ ಈ ಲೋಕದಲ್ಲಿ ಪ್ರೀತಿ ಬೇಕಂತೇಳಿ ಅಪೇಕ್ಷಿಸುವವರೇ ಪ್ರತಿಯೊಬ್ಬರು. ಈ ಲೋಕದಲ್ಲಿ ಪ್ರತಿಯೊಬ್ಬ ಮಾನವನು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರಾಗುವವರೆಗೂ ಯಾರಾದರೂ ಒಬ್ಬರು ನಮ್ಮನ್ನು ಪ್ರೀತಿ ಮಾಡ್ತಾರಾ ಅಂಥೇಳಿ ಪ್ರೀತಿಗಾಗಿ ಹಂಬಲಿಸುವವರು ಜಾಸ್ತಿ ಇದ್ದಾರೆ. ತಂದೆ ತಾಯಿಯರವರು ಅವರಿಗೆ ವ್ಯಾಲ್ಯೂ ಗೊತ್ತಾಗಲ್ಲ. ಅನಾಥ ಮಕ್ಕಳು ತಂದೆ ತಾಯಿ ಇಲ್ಲದೇ ಇರೋದರಿಂದ ಅವರು ನಮಗೆ ತಂದೆ ತಾಯಿ ಇದ್ದರೆ ಸಾಕು, ಸುಮ್ಮನೆ ಆದರೂ ನೋಡ್ಕೊಳ್ದೆ ಹೋದರೆ ಸಾಕು ಅಂಥೇಳಿ ಈ ರೀತಿಯಾಗಿ ಪ್ರೀತಿಗೋಸ್ಕರ ಹಂಬಲಿಸುವವರು ಭಾಳ ಜನ. ಆದರೆ ದೇವರು ಇಲ್ಲಿ ಸತ್ಯವೇದದಲ್ಲಿ ಹೇಳ್ತಾ ಇದ್ದಾರೆ, ದೇವರೇ ಪ್ರೀತಿ ಸ್ವರೂಪನಂತ. ಪ್ರೀತಿ ಇಲ್ಲಿ 8ನೇ ಅಧ್ಯಾಯದಲ್ಲಿ ನಾವು ಹೋಗ್ಬೇಕಾದ್ರೆ ದೇವರು ಪ್ರೀತಿ ಸ್ವರೂಪನು, ಗಾಡ್ is love, ಅವರ ಹೆಸರೇ ಲವ್. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಇವಾಗ ಸೈತಾನಿದ್ದಾನೆ, ಅವನಲ್ಲಿ ಸ್ವಲ್ಪನೂ ಪ್ರೀತಿ ಅನ್ನೋದು ಇರೋದಿಲ್ಲ. ಮನುಷ್ಯರು ಬಂದು ಪ್ರೀತಿನೂ ಇರುತ್ತೆ, ಸ್ವಲ್ಪ ಅವರು ಪಾಪದ ವಿಷಯದಲ್ಲಿರೋದ್ರಿಂದ ಮಿಕ್ಸ್ ಆಗಿರ್ತಾರೆ. ಅಂದರೆ ಅವರು ಪ್ರೀತಿ ಒಂದೊಂದು ಸಲ ತೋರಿಸ್ತಾರೆ, ಒಂದೊಂದು ಸಲ ದ್ವೇಷನೂ ತೋರಿಸ್ತಾರೆ. ಆದರೆ ದೇವರು ಸಂಪೂರ್ಣವಾಗಿ ಪ್ರೀತಿ ಸ್ವರೂಪನು. ಇವಾಗ ದೆವ್ವಕ್ಕೆ ಹೋಲಿಸಿದ್ರೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಇವಾಗ ದೇವರಿದ್ದಾರೆ, ಅವರಿಂದ ಪ್ರೀತಿ ತೆಗೆದುಬಿಟ್ರೆ, ಅಂದರೆ ಪ್ರೀತಿ ತೆಗೆದುಬಿಟ್ರೆ ಸೈತಾನಾಗಿ ಮಾರ್ಪಡ್ತಾನೆ. ಸೈತಾನ ಇರೋದು ಕೊಲ್ಲೋಕ್ಕೂ ಅಳಿಸೋದಕ್ಕೂ ಬರ್ತಾನೆ ಅಂತ ಬೈಬಲ್ ವಾಕ್ಯ ಹೇಳುತ್ತೆ. ಆದರೆ ದೇವರು ಬಂದು ಪ್ರೀತಿ ಸ್ವರೂಪನು, ಗಾಡ್ is love ಅಂತ. ಅದಕ್ಕೆ ಬರೀ ಬಾಯಿನಲ್ಲಿ ಹೇಳಿರುವ ದೇವರಲ್ಲ, ಆಕಾಶದಿಂದ ಇಳಿದು ಬಂದು ತನ್ನನ್ನು ಪ್ರೀತಿಯನ್ನು ಸಿಲುಬೆ ಮೇಲೆ ತೋರಿಸಿ ಮೂರನೇ ದಿನ ಸತ್ತಿ ಎದ್ದಿದ್ದಾರೆ. ಇದು ಪ್ರೀತಿ ಕಪಟವಾದ ಪ್ರೀತಿ ಅಲ್ಲ, ಸಂಪೂರ್ಣವಾದ ಪ್ರೀತಿ. ಪ್ರಾಣ ಕೊಟ್ಟು ನಮ್ಮನ್ನು ಸೈತಾನಿಂದ ಬಿಡುಗಡೆ ಮಾಡಿರುವ ಒಂದು ದೊಡ್ಡ ಪ್ರೀತಿ, ದೊಡ್ಡ ಘೋರವಾದ ಸಿಲುಬೆ ಮರಣವನ್ನು ದೇವರು ಸ್ವೀಕರಿಸಿದ ಪ್ರೀತಿ. ಇಂಥ ದೊಡ್ಡ ಪ್ರೀತಿ ದೇವರು ನಮ್ಮ ಮೇಲೆ ಇಟ್ಟು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಇನ್ನೊಂದು ವಾಕ್ಯನೂ ಇದೆ, ದೇವರನ್ನು ಬಲ್ಲವನು ಆಗಿದ್ದಾನೆ, ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ. ದೇವರ ಪ್ರೀತಿ ಸ್ವರೂಪನು, ಆದರೆ ದೇವರನ್ನ ಯಾರು ನಂಬಿದ್ದಾರೋ ಅವರು ಬಂದ್ಬಿಟ್ಟು ಪ್ರೀತಿ ತೋರಿಸ್ತಾರೆ. ದೇವರ ಆಜ್ಞೆನೇ ಎರಡನೇ ಆಜ್ಞೆ, ನಿನ್ನಾಗೆ ಇತರನ್ನು ಪ್ರೀತಿಸ್ರಿ ಅಂತ. ಅಂದರೆ ನಾವು ದೇವ್ರನ್ನ ನಂಬ್ಕೊಂಡಿದ್ದ ತಕ್ಷಣ ನಾವೆಲ್ಲರೂ ಪಾಪ ಮಾಡಿ ನರ್ಕಕ್ಕೆ ಹೋಗ್ತಾ ಇದ್ದಾರೆ, ಎಲ್ಲರೂ ಬಿಡುಗಡೆ ಆಗ್ಬೇಕಂತೇಳಿ ರಾತ್ರಿ ಹಗಲು ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ನಮ್ಮನ್ನು ದ್ವೇಷಿಸೋರ್ನ ಮೇಲೆ ಕೂಡ ನಮಗೆ ಒಂದು ಪ್ರೀತಿ ಅನ್ನೋದು ಆಟೋಮೆಟಿಕ್ಕಾಗಿ ನಮ್ಮ ಹೃದಯ ಅಂತರಾಳದಿಂದ ಬರುತ್ತೆ. ಉದಾಹರಣೆಗೆ ನೋಡ್ಬೇಕಂದ್ರೆ, ಪೌಲನನ್ನು ಎಲ್ಲರನ್ನೂ ಸಾಯಿಸೋಕೆ ಹೊರಟಿರೋನು ಅಪೊಸ್ತಲರು 9ರಲ್ಲಿ ದಮಸ್ಕದಲ್ಲಿರುವ ಕ್ರೈಸ್ತರನ್ನ ಸಾಯಿಸ್ತೇನೆ ಅಂತೇಳಿ ಅಷ್ಟು ಹಠವಾಗಿರೋನು ದೇವ್ರನ್ನ ನಂಬಿದ ತಕ್ಷಣ ಅವನ ಕಲ್ಲು ಒಡೆದು ಅವ್ರಿಗೆ ಸತ್ತೋದ ಅಂತ ಬೈಬಲಲ್ಲಿದೆ, ಸತ್ತೋದ ಅಂತೇಳಿ ಬಿಟ್ಟೋದ್ರಿ, ಇನ್ನೇನು ಅವ್ನು ಸತ್ತೋದ್ನಲ್ಲ ಅಂತ. ಆದರೆ ಅವನು ಎದ್ದು ಅದೇ ಊರಿಗೆ ಹೋಗಿ ಪ್ರಸಂಗ ಮಾಡ್ತಿದ್ದೀಯ ಅಂತ ಕೇಳಿ ನೋಡ್ತಾ ಇದ್ದೀವಿ. ಅವ್ರನ್ನ ಶಪಿಸ್ಲಿಲ್ಲ, ಅವ್ರನ್ನ ದೂಷಿಸಲಿಲ್ಲ. ಯಾಕಂದರೆ ಅವರು ಹೊಡೆದ್ರೇನು ಗೊತ್ತಿಲ್ಲದೆ ತಪ್ಪು ಮಾಡ್ತಾ ಇದ್ದಾರೆ. ನಾವು ಹೆಂಗೋ ದೇವ್ರು ನಂಬ್ಕೊಂಡ್ವಿ, ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ, ಇಲ್ಲಿ ಕಷ್ಟಗಳು ಬಂದ್ರೂ ಬಟ್ ಇವ್ರನ್ನ ಕ್ಷಮಿಸಿ, ಹೃದಯಾದರಾಳದಿಂದ ಕ್ಷಮಿಸಿ ದೇವ್ರಿಗೆ ಬಿಟ್ಬಿಟ್ಟು ದೇವ್ರ ಕಡೆಗೆ ಬಂದರೆ ಅವರು ಆಶೀರ್ವದಿಸಲ್ಪಟ್ಟು, ಸಂತತಿ ಆಶೀರ್ವದಿಸಲ್ಪಟ್ಟು ಪರಲೋಕ ರಾಜ್ಯಕ್ಕೆ ಬರ್ತಾರೆ. ಒಂದು ಸಮಯ ಅವರು ದೇವ್ರನ್ನ ನಂಬ್ಕೊಳ್ದೆ ಹೋದರೆ ನರಕಕ್ಕೆ ಯುಗ ಯುಗ ಕಾಲ ದೇವ್ರು ದಂಡಿಸ್ತಾರೆ. ನಾವೇನು ಅವ್ರ ಮೇಲೆ ಯುದ್ಧ ಮಾಡೋದು ಬೇಕಾಗಿಲ್ಲ ಅಂತೇಳಿ ಅಷ್ಟಾಗಿ ಪ್ರೀತಿ ತೋರಿಸಿದ್ರು. ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಹೃದಯ ಭಾವನೆ ಎಲ್ಲ ಬದಲಾಗಿ, ಯಾರೆಲ್ಲ ದೇವ್ರು ನಂಬಿರ್ತಾರೋ ಅವರಿಗೆ ಗೊತ್ತಿಲ್ಲದ ಹಾಗೆ ಸುಮ್ಮನೆ ಅಳ್ತಾ ಇರ್ತಾರೆ, ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಪ್ರಾರ್ಥನೆಯಲ್ಲಿ ಅಳ್ತಾ ಇರ್ತಾರೆ. ಏನಂದರೆ, ಅಯ್ಯೋ ಇಷ್ಟು ಜನ ಪಾಪ ಮಾಡಿ ನರಕಕ್ಕೆ ಹೋಗ್ತಿದ್ದಾರಲ್ಲ ಅಂತ ಡಿಫಾಲ್ಟಾಗಿ ಅದು ನಮ್ಮ ಹೃದಯ ಅಂತರಾಳದಿಂದ ಅಳಕ್ಕೆ ಶುರು ಮಾಡಿಬಿಡ್ತೀವಿ. ಇದಕ್ಕೆ ಮುಂಚೆ ಸ್ವಾರ್ಥವಾಗಿ ನಾನು, ನಮ್ಮ ಹೆಂಡತಿ, ಮಕ್ಕಳು, ಮದುವೆ ಆಗ ನಮ್ಮ ತಂದೆ ತಾಯಿ, ಈ ರೀತಿ ಸ್ವಾರ್ಥ ಜೀವನ ಇದ್ದವರು ಗೊತ್ತಿಲ್ಲದ ಹಾಗೆ ಆತ್ಮಭಾರ ಬರುತ್ತೆ. ಕಾರಣ ಏನಂತ ಹೇಳಿದ್ರೆ, ಆ ದೇವರು ನಮ್ಮಲ್ಲಿ ಇದ್ದಾಗ ಅದು ಗಾಡ್ is love, ಅದೇ ದೇವರ ಸ್ವಭಾವ ನಮ್ಮಲ್ಲೂ ಹುಟ್ಟುತ್ತೆ. ನಮ್ಮ ಯಾರ ಮೇಲೂ ನಮಗೆ ಕಹಿ ಇರೋದಿಲ್ಲ. ಬಟ್ ಅವ್ರು ನಮ್ಮನ್ನು ದ್ವೇಷಿಸ್ತಾರೆ, ಬಟ್ ನಾವು ನಮಗೆ ಅವ್ರ ಮೇಲೆ ದ್ವೇಷ ಬರೋದಿಲ್ಲ. ಬರೀ ಲವ್ ತೋರಿಸ್ತೀವಿ ಮಕ್ಕಳ ಮೇಲೆ, ಹೆಂಡತಿ ಮೇಲೆ. ಇನ್ನೂ ದಿನೇ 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 ದೇವರ ಹತ್ರ ನಾವು ಐಕ್ಯತೆಗೊಳ್ತಾ ಗೊಳ್ತಾ ಈ ಪ್ರೀತಿ ಹೆಚ್ಚಾಗ್ತಾ ಇರುತ್ತೆ. ಆದರೆ ಯಾರಲ್ಲಿ ದೇವ್ರ ಪ್ರೀತಿ ಸ್ವರೂಪನು, ದೇವರನ್ನು ಬಲ್ಲವನು ಪ್ರೀತಿ ಸ್ವರೂಪನು. ಆದರೆ ಯಾರು ದೇವರನ್ನು ನಂಬಿಲ್ವೋ ಅವನಲ್ಲಿ ಬರೀ ಕೆಟ್ಟದೇ ಇರುತ್ತೆ. ಯಾಕಂದರೆ ಅವನಿಗೆ ದೇವರ ಸ್ವಭಾವ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೇ ಅನ್ಯಾಯ ಅಕ್ರಮಗಳು ಅಧಿಕವಾಗ್ತಾ ಇರುತ್ತೆ.
ಅವರು ದೇವರು ಅವ್ರ ಹೃದಯದಲ್ಲಿ ಇಲ್ಲ. ದೇವ್ರ ಹೃದಯದಲ್ಲಿದ್ದರೆ ಆ ಲವ್ ಅನ್ನೋದು ಬರುತ್ತೆ. ಏನು ಲವ್ವು? ಒಬ್ಬರು ದೇವ್ರನ್ನ ನಂಬ್ಕೊಂಡ್ರು. ಅವ್ರು ಹೆಂಗೆ ನಂಬ್ಕೊಂಡ್ರು ಅಂದರೆ, ಆಸ್ಪತ್ರೆಯಲ್ಲಿ ಇದ್ರಂತೆ ಅವರು, ಭಯಂಕರವಾಗಿ ದೇವರಿಗೆ ವಿರೋಧಿ ಅಂತೆ, ಯೇಸು ಸ್ವಾಮಿ ಅಂದ್ರೇ ಆಗಲ್ಲಂತೆ. ಪೂಜಾರಿ ವಂಶದವರು, ಹೊಡೆಯೋದು ಬೈಯೋದು, ತೀವ್ರವಾಗಿ ಪೂಜೆ ಮಾಡಿಕೊಂಡು ದೇವರಿಗಾಗಿ ವೈರಾಗ್ಯವಾಗಿದ್ದವರು. ಅವ್ರ ಸಾಕ್ಷಿ ಎಲ್ಲ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ಆದರೆ ಅವರ ಮಗ ಇಮ್ಮಿಡಿಯೇಟಾಗಿ ಸಡನ್ನಾಗಿ ಚೆನ್ನಾಗಿದ್ದ ಮಗ ಸೀರಿಯಸ್ ಆಗಿ ಆಪ್ರೇಷನ್ಗಳು ಮಾಡಿ ಆಗದೇ ಇದ್ದಾಗ, ಆದರೆ ಅವರು ಪಕ್ಕದ ವಾರ್ಡಿಗೆ ಒಂದು ಸೇವಕರು ಬಂದು ಪ್ರಾರ್ಥನೆ ಮಾಡಿದಾಗ, ನಮ್ಮ ಮಗನಿಗೂ ಪ್ರಾರ್ಥನೆ ಮಾಡಿರಂತ ಕೇಳಿದಾಗ 10 ಪ್ರೇಯರ್ ಮಾಡಿದ್ರಂತೆ. ಕಣ್ಣಲ್ಲಿ ನೀರು ಬಂದು ಅದನ್ನು ನೋಡಿದ ತಕ್ಷಣ ಇವರೇ ನನ್ನ ಮಗನಿಗೆ ಆ ಒಂದೇ ಒಂದು ಸಂಭವನೆ ಅವ್ರನ್ನ ದೇವ್ರ ಕಡೆ ನಡೆಸಿದೆ. ನಾವು ಇದೀವಲ್ಲ, ಈ ಥರ ಕಷ್ಟ ಅಂತ ಬಂದಾಗ ಇದುವರೆಗೂ ಯಾರೂ ಬಂದು ಕಣ್ಣೀರಿಂದ ಪ್ರಾರ್ಥನೆ ಮಾಡಿಲ್ಲಲ್ಲ, ಇವರು ಕಣ್ಣೀರು ಬಿಟ್ಟು ಪ್ರಾರ್ಥನೆ ಮಾಡ್ತಾರಲ್ಲ, ಅದು ಕಣ್ಣೀರು ಹೆಂಗೆ ಬರುತ್ತೆ? ನನ್ನ ಮಗ ನಾನು ಅಳ್ತೀನಿ, ಇವರು ಯಾರು ಅಂತೇಳಿ. ಆದರೆ ಸ್ವಸ್ಥತೆ ಸಿಕ್ತು. ಆದರೆ ಅಷ್ಟು ಪ್ರೀತಿ, ಆ ರೀತಿ ಸ್ವಭಾವ ಬದಲಾಗುತ್ತೆ. ಈ ಪ್ರೀತಿಗೋಸ್ಕರನೇ ನೀವು ನರಕಕ್ಕೆ ಹೋಗ್ತೀರ, ಬಿಡುಗಡೆ ಆಗ್ರ ಅಂದಿದ್ದಕ್ಕೆ ಎಷ್ಟೋ ಉಪದ್ರವಗಳು ಮಾಡ್ತಾರೆ. ನಾವು ಪ್ರೀತಿ ತೋರಿಸ್ತೀವಿ, ಅವರು ಆಪೋಸಿಟ್ ಆಗಿ ದ್ವೇಷ ತೋರಿಸ್ತಾರೆ, ಹೊಡಿತಾರೆ, ಹಿಂಸೆಗಳು ಮಾಡ್ತಾರೆ, ಬೈತಾರೆ. ಬಟ್ ಇದನ್ನೆಲ್ಲ ಗಾಳಿಗೆ ಬಿಸಾಕಿ ದೇವ್ರು ನೋಡ್ಕೊತಾರೆ, ಅವ್ರು ನಮ್ಮನ್ನೆಲ್ಲ ಬೈದಿದ್ದು ಹೊಡೆಯೋದು ಗೊತ್ತಿಲ್ಲದೆ ಮಾಡ್ತಾರೆ ಅಂತೇಳಿ ಒಂದು ಉನ್ನತವಾದ ಪ್ರೀತಿ ತೋರಿಸಿ ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ, ದೇವರ ಹಾಗೆ ನಮ್ಮನ್ನು ಮಾರ್ಪಡೋದಕ್ಕೆ ದೇವರು ಸಹಾಯ ಮಾಡ್ತಾರೆ. ಇದೇ ರೀತಿ 1 ಯೋವಾನ್ 4:16 ದೇವರು ನಮ್ಮಲ್ಲಿ ಇಟ್ಟಿರುವ ಪ್ರೀತಿಯನ್ನು ನಾವು ತಿಳಿದುಕೊಂಡಿದ್ದೇವೆ, ಅದನ್ನು ನಂಬುತ್ತೇವೆ. ದೇವರ ಪ್ರೀತಿ ಸ್ವರೂಪನು, ಪ್ರೀತಿಯಲ್ಲಿ ನೆಲೆಗೊಂಡಿರುವವನು ದೇವರಲ್ಲಿ ನೆಲೆಗೊಂಡಿರುವವನು. ಆದರೆ ಯಾರೆಲ್ಲ ಪ್ರೀತಿಯಲ್ಲಿ ನೆಲೆಗೊಂಡಿರ್ತಾರೆ, ದೇವರ ಪ್ರೀತಿಯಲ್ಲಿರ್ತಾರೋ ಅವರು ದೇವರಲ್ಲಿ ನೆಲೆಗೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಪ್ರೀತಿ ಬಗ್ಗೆ 1 ಕೊರಿಂಥಿಯರ್ 13 ಚಾಪ್ಟ್ರಲ್ಲಿ ಬರೀ ಪ್ರೀತಿ ಬಗ್ಗೆನೇ ಕೊಟ್ಟಿದ್ದಾರೆ. ಪ್ರೀತಿಯ ಶ್ರೇಷ್ಠತೆ ಅಂತ ಹೇಳ್ಬಿಟ್ಟು 1ರಿಂದ 13ವರೆಗೂ ಕೊಟ್ಟಿದ್ದಾರೆ. ಅದರಲ್ಲಿ ಓದ್ತಾ ಇದ್ದರೆ ಬರೀ ಪ್ರೀತಿನೇ ಬರುತ್ತೆ. ಅದರಲ್ಲಿ ಒಂದೆರಡು ಮೂರು ವಾಕ್ಯವನ್ನು ನಾವು ಓದೋಣ. ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವುದು, ಪ್ರೀತಿಯು ಹೊಟ್ಟೆಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಹಂಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡುತ್ತದೆ, ಎಲ್ಲವನ್ನು ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನು ನಂಬುತ್ತದೆ, ಎಲ್ಲವನ್ನು ನಿರೀಕ್ಷಿಸುತ್ತದೆ, ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ. ಈ ರೀತಿ ಪ್ರೀತಿ ಪೂರ್ತಿ ಇದೆ. ನಾವು ಸ್ವಲ್ಪ ವಾಕ್ಯನ ಓದಿದ್ದೀವಿ. ಹೊಟ್ಟೆ ಕಿಚ್ಚು ಪಡೋದಿಲ್ಲ, ಅಹಂಕಾರ ಪಡೋದಿಲ್ಲ, ಪ್ರೀತಿ ಬಂದು ಬಹು ತಾಳ್ಮೆ ಉಳ್ಳದ್ದು. ಕಡೆಯದಾಗಿ ಒಂದು ವಾಕ್ಯವನ್ನು ಓದೋಣ. 13ರಲ್ಲಿ, ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರು ನಿಲ್ಲುತ್ತವೆ, ಅದರಲ್ಲಿ ದೊಡ್ಡದು ಪ್ರೀತಿಯೇ. ಮುಖ್ಯವಾಗಿ ಪ್ರೀತಿನೇ ಲೋಕದಲ್ಲಿ. ಆದರೆ ನಿಮಗೆ ಮೊದಲೇ ವಾಕ್ಯ ಭಾಗದಲ್ಲಿ ಹೇಳಿದ್ದೇವೇನೆ, ಕಡೆ ಕಾಲದಲ್ಲಿ ಮತ್ತೆ 24:12ರಲ್ಲಿ ಹೇಳ್ತಾ ಇದ್ದಾರೆ, ಪ್ರೀತಿ ತಣ್ಣಗಾಗುತ್ತಂತ ಹೇಳ್ಬಿಟ್ಟು. ಈಗ ಮನುಷ್ಯರ ಪ್ರೀತಿ ಹೋಗಿ ವಸ್ತುಗಳ ಪ್ರೀತಿ ಅಧಿಕವಾಗಿ, ಆದರೆ ಮನುಷ್ಯರ ವಸ್ತುಗಳನ್ನು ಒಂದು ಕಾಲದಲ್ಲಿ ಉಪಯೋಗಿಸ್ತಾ ಇದ್ದರು. ಮನುಷ್ಯರ ಮೇಲೆ ಒಬ್ರಿಗೊಬ್ಬರು ಪ್ರೀತಿ ಇತ್ತು, ಕುಟುಂಬದ ಮೇಲೆ ಒಂದು ಹೊಂದಾಣಿಕೆ ಇತ್ತು, ದೊಡ್ಡ ಕುಟುಂಬವಾಗಿತ್ತು, ಚಿಕ್ಕಪ್ಪರು ದೊಡ್ಡಪ್ಪರು ಅಂತೇಳಿ ಎಲ್ಲರೂ ಸೇರಿ ಜೀವನ ಮಾಡ್ತಾಯಿದ್ರು, ಜಾಯಿಂಟ್ ಫ್ಯಾಮಿಲಿ ಅಂತ. ಈಗ ಆ ಥರ ಎಲ್ಲ ಇಲ್ಲ. ಅಂದರೆ ಇವಾಗಿರೋದು ಏನಂದರೆ ಕಪಟವಾದ ಪ್ರೀತಿ. ಅಂದರೆ ಪ್ರಾರಂಭದಲ್ಲಿ ಇದ್ದ ಪ್ರೀತಿ ಈಗ ಇಲ್ಲ. ಈಗ ಬಂದ್ಬಿಟ್ಟು ಪ್ರೀತಿ ಬಂದ್ಬಿಟ್ಟು ಅವರು ಪ್ರೀತಿ ಮಾಡ್ತಾ, ಒಂದು ಹುಡುಗಿಗೆ ಉದಾಹರಣೆಗೆ ಒಂದು ಹುಡುಗಿನ ಪ್ರೀತಿ ಮಾಡ್ತೀನಿ ಅಂತೇಳಿ ಮಾಡ್ತಾರಲ್ಲ, ಅದು ನಿಜವಾದ ಪ್ರೀತಿ ಅಲ್ಲ. ಯಾವ ಟೈಮಲ್ಲಿ ಅವನು ಪ್ರೀತಿ ಮಾಡೋ ಥರ ಮಾಡಿ ಅವರಿಗೆ ಮೋಸ ಮಾಡಿ ಹೋಗುವ ಪ್ರೀತಿ. ಅವರು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಇನ್ನೊಬ್ಬರು ಪ್ರೀತಿ ಮಾಡಿ ಬೇರೆ ಕಡೆಗೆ ಹಣ ಇದೆ ಅಂತೇಳಿ ಇನ್ನೊಬ್ಬರನ್ನ ಮದುವೆ ಮಾಡೋ ಪ್ರೀತಿ, ಮಗುನ ಕೊಟ್ಬಿಟ್ಟು ಇವ್ರನ್ನ ಬಿಟ್ಟು ಬೇರೆ ಕಡೆ ಹೋಗಿ ಮಾಡ್ಕೊಳ್ಳುವ ಪ್ರೀತಿ, ಬೇರೆ ಹೆಂಗಸರನ್ನ. ಡೈವರ್ಸ್ಗಳು ಅಧಿಕವಾದ. ನಿಜವಾದ ಪ್ರೀತಿ ಆದರೆ ಏನಕ್ಕೆ ಡೈವರ್ಸ್ ಆಗುತ್ತೆ? ಕೊಲೆ ಮಾಡುವಷ್ಟು ಮತ್ತು ಮೋಸ ಅವ್ರನ್ನ ಬಿಟ್ಟು ಮತ್ತು ಒಡೆಯೋದು ಬಡಿಯೋದು ವರದಕ್ಷಿಣೆಗೋಸ್ಕರ, ಮತ್ತು ಅತ್ತೆ ಸೊಸೆಂದ್ರನ್ನ ಏನಕ್ಕೆ ಹಿಂಸೆ ಮಾಡ್ತಾ ಇದ್ದಾರೆ? ಹಣಕ್ಕಾಗಿ ಆಗಲಿ, ದ್ವೇಷ ಏನಕ್ಕೆ ಸಾಧಿಸ್ತಾರೆ? ಅತ್ತೆ ಬಂದು ಮಗಳ ಥರ, ಮಗನಿಗೆ ಹೆಂಡತಿ. ಅವರು ಒಂದು ಕಾಲದಲ್ಲಿ ಅವರ ಗಂಡನಿಗೆ ಬಂದು ಮಗುವನ್ನು ಎತ್ತಿದವರೇ. ಆದರೆ ಅವರು ಬಂದ್ಬಿಟ್ಟು ಅದೇ ಮಗನಿಗೆ ಹೆಂಡತಿಯಾಗಿ ಬಂದಿದ್ದಾರೆ, ಮೊಮ್ಮಗಳನ್ನ ಎತ್ಕೊಡ್ತಾರೆ, ಅವ್ರನ್ನ ಪ್ರೀತಿ ಮಾಡಬೇಕು, ಮಗಳ ಥರ ಪ್ರೀತಿ ಮಾಡಬೇಕಂತ. ಅದೇ ಸೊಸೆ ಬಂದು ಅತ್ತೆನ ತಾಯಿ ಥರ ಪ್ರೀತಿ ಮಾಡೋದು. ಆದರೆ ಈ ರೀತಿ ಸ್ವಭಾವಗಳೆಲ್ಲ ಬದಲಾಗಿ ದ್ವೇಷಗಳು ಅಧಿಕವಾಗ್ತಾ ಇದೆ. ದ್ವೇಷ ಅನ್ನೋದು ಅಂತೂ ಟಾಪ್ ಮೋಸ್ಟಿಗೆ ಹೋಗ್ತಾ ಇದೆ. ಅದರಿಂದ ಈ ಕಾಲದಲ್ಲಿ ದೇವರು ಪ್ರೀತಿ ಸ್ವರೂಪನು, ದೇವರನ್ನ ಪ್ರೀತಿ ಮಾಡೋರು ದೇವರಲ್ಲಿ ನೆಲೆಗೊಂಡು ಆ ಪ್ರೀತಿಯನ್ನು ಬಿಂಬಿಸ್ತಾರೆ. ಈ ಕಡೆ ಕಾಲದಲ್ಲಿ ಪ್ರೀತಿ ತಣ್ಣಗಾಗ್ತಾ ಇದೆ. ಪ್ರೀತಿ ದೊಡ್ಡದು ಅಂತ ಬೈಬಲ್ ಹೇಳ್ತಾ ಇದೆ. ದೇವ್ರ ಥರ ಪ್ರೀತಿ ಮಾಡೋರಿಲ್ಲ. ದೇವರು ನಮ್ಮಲ್ಲಿ ಯಾರಲ್ಲಿ ಇದ್ದಾರೋ ಅವರು ಅದೇ ರೀತಿಯಾಗಿ ಪ್ರೀತಿಯನ್ನು ತೋರಿಸ್ತಾರೆ. ಈಗ ವಂಚನೆಗಳು ಅಧಿಕವಾಗ್ತಿರೋದ್ರಿಂದ ಪ್ರೀತಿ ತಣ್ಣಗಾಗ್ತಾ ಇದೆ. ನಾವು ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ದೇವರಾಗಿ ಮಾರ್ಪಡೋಣ. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ಗಾಡ್ is love, ನಿಮ್ಮ ಹೆಸರೇ ಪ್ರೀತಿ. ನೀವು ಬರೀ ಬಾಯಿನಲ್ಲಿ ಹೇಳಿರುವ ದೇವರಲ್ಲ, ಆಕಾಶವನ್ನು ಮಹಿಮೆಯನ್ನು ಬಿಟ್ಟು ಭೂಲೋಕಕ್ಕೆ ಬಂದು ಸಿಲುಬೆ ಮರಣವನ್ನು ಸಂತೋಷವಾಗಿ ಸ್ವೀಕರಿಸಿ ನಮ್ಮ ಪಾಪಗಳಿಗೋಸ್ಕರ ನೀನು ಪ್ರಾಣ ಕೊಟ್ಟು ತ್ಯಾಗ ಮಾಡಿ ನಾವು ಪಾಪ ಶಾಪದಲ್ಲಿ ಇದ್ದಿದ್ದನ್ನು ಬಿಡುಗಡೆ ಮಾಡಿ ನೀನು ತೋರಿಸಿದ ಆ ಪ್ರೀತಿಯಲ್ಲಿ ನಾವು ನಿಂತು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ, ನಿನ್ನ ಅಪ್ಪ ನಿನ್ನ ಜೊತೆಯಲ್ಲಿ ಇರೋದಕ್ಕೆ ಇಷ್ಟಾಗಿ ಪ್ರೀತಿ ತೋರಿಸಿದ್ರಿ, ಪಾಪದಿಂದ ನರಕಕ್ಕೆ ಹೋಗೋದಾಗೆ. ಅದೇ ರೀತಿಯಲ್ಲಿ ಆ ಪ್ರೀತಿ ನಮ್ಮಲ್ಲಿ ಬಂದು ಬೇರೆಯವರು ನೀವು ತೋರಿಸಿದ ಪ್ರೀತಿಯನ್ನೇ ನಾವು ಅಪ್ಪ ಪಾಪದಲ್ಲಿದ್ದವ್ರನ್ನ ಬಿಡುಗಡೆ ಮಾಡೋದಕ್ಕೆ ಪ್ರಾರ್ಥನೆಗಳಲ್ಲಿ ಅವರಿಗೆ ಸುವಾರ್ತೆ ಹೇಳಿ, ಪಾಪ ಮಾಡಬೇಡ್ರಿ, ಪಾಪ ಮಾಡಿದ್ರೆ ನರಕಕ್ಕೆ ಹೋಗ್ತೀರ ಅಂತ ಹೇಳಿ ಬಿಡುಗಡೆ ಮಾಡಿ ಪರಲೋಕ ರಾಜ್ಯಕ್ಕೆ ಕರ್ಕೊಂಡು ಹೋಗೋದಕ್ಕೆ ಪ್ರಯಾಸ ಪಡ್ತಾಯಿದ್ದೀವಿ. ಆದರೆ ಅವರು ನಮ್ಮನ್ನು ದ್ವೇಷಿಸಿದ್ರೂ, ಹೊಡೆದ್ರೂ, ಬಡಿದ್ರೂ ಅಪ್ಪ ನಮ್ಮ ಪ್ರೀತಿ ದೊಡ್ಡದಾಗಿದೆ. ಅವರೆಷ್ಟೇ ನಮ್ಮನ್ನು ವಂಚಿಸಿದ್ರು, ಮೋಸ ಮಾಡಿದ್ರು ಕೂಡ ನಾವು ಆ ದೇವರ ಪ್ರೀತಿಯನ್ನು ಅವರಿಗೆ ತೋರಿಸೋದ್ರಲ್ಲಿ ಇನ್ನೂ ಹೆಚ್ಚಾಗಿ ಅಪ್ಪ ಹೇಳೋದಕ್ಕೆ ನಿನ್ನ ಪ್ರೀತಿ ನಮ್ಮನ್ನು ಇನ್ನೂ ಹೆಚ್ಚಾಗಿ ನಮ್ಮ ಹೃದಯಾಂತರಾಳದಲ್ಲಿ ಉಪ್ಪಿ ಅರಿಯುವಂತೆ ಮಾಡ್ತಾ ಇರೋದಕ್ಕಾಗಿ ಸ್ತೋತ್ರ. ಈ ಕಡೆ ಕಾಲದ ಅಂತ್ಯಕಾಲದಲ್ಲಿ ಸುವಾರ್ತೆ ಇಲ್ಲದೆ ಕಪಟವಾದ ಪ್ರೇಮ, ಕಪಟವಾದ ಪ್ರೀತಿಯಿಂದ ತಂದೆ ಜನಗಳನ್ನು ಮೋಸ ವಂಚನೆಯಲ್ಲಿ ಅಪ್ಪ ಅವ್ರನ್ನ ಯಾಮಾರಿಸೋ ಪ್ರೀತಿ ಅಧಿಕವಾಗ್ತಾ ಇದೆ. ಅದಕ್ಕೋಸ್ಕರ ಅವ್ರನ್ನ ಬಹಳವಾಗಿ ದೇವರಿಗಿಂತ ಹೆಚ್ಚಾಗಿ ಯಾರನ್ನೂ ಪ್ರೀತಿ ಮಾಡದಾಗೆ, ದೇವರ ಐಕ್ಯತೆಗಿಂತ ಹೆಚ್ಚಾಗಿ ಯಾರ ಹತ್ರನೂ ನಾವು ಮಾಡದ ಹಾಗೆ ನಮ್ಮನ್ನು ಹೃದಯಾಂತರಾಳದಲ್ಲಿ ಪ್ರೇರೇಪಿಸಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.